ಶ್ರೀರಾಮ.
ಯಾಕೆ ಬಾಯಿ ಮುಚ್ಕೊಂಡು ಯಾಕೆ? ಕೊರೋನಾ ಹೋಗಿತ್ತು ಇನ್ನೂ. ಸರಿ, ನಿಮ್ ಲವರ ಎಂಟು ಒಬ್ಬರ ಇಬ್ರ ದಿನಕ್ಕೆ ಯಾರು ಬರ್ತಾರೆ ನಾಳೆಗೆ ಈ ಸಬ್ ಇನ್ಸ್ಪೆಕ್ಟರ್ ಅವ್ರು ನಮ್ಮೂರಲ್ಲಿ ಅವ್ರನ್ನ ಯಾರು ಇಲ್ಲ. ಇರ್ಲಿ, ಚೆನ್ನಾಗಾಲಿ ಪಾಪ.
ಇಲ್ಲೇ ಹೋದ ಬಂದು ಅಂತರ ಹಾಕ್ಸ್ಕೊಂಡೋಗಿದೆ ಹೇಳಿ, ಇಲ್ಲೇ ಅರ್ಕ ಮಾಡ್ಕೊಂಡಿದ್ದು.
ಅಲ್ಲಿಂದ ಮತ್ತೆ ಎಷ್ಟು ಜನ ಪಾಪ, ಎಷ್ಟು ಜನ ಮಕ್ಕಳು ಇರೋದು?
ಈಗ 4 ತಿಂಗಳು ತುಂಬದ ಇದೆ.
ಪಾಪ ಅಲ್ಲಿಂದ ಕರ್ಕೊಂಬರ್ಬಾರ್ದು ಪದೇ ಪದೇ ಕನ್ಕಂದ. ಅಲ್ಲೇ ಪೂಜೆ, ದೇವ್ರು ಅಲ್ಲಿಗೆ ಬರುತ್ತೆ, ಕರೀರಿ. ಅಲ್ಲೇ ಕಟ್ಟಕಂದ. ಯಾವ ಊರು ನಿಮ್ದು?
ನಗರದವ್ರು, ಚಾಮರಾಜನಗರ.
ಅಲ್ಲಿಂದ ಬರೋಕ್ಕಾಗಲ್ಲ ಕಂದ,
ಈ ಮಗ ಸೊಸ ನೋಡಿ ಇವ್ರು.
ಅಲ್ಲಿಂದ ಬರೋಕ್ಕಾಗಲ್ಲ, ಪರವಾಗಿಲ್ಲ, ಅಲ್ಲೇ ಬೇಡ್ಕಪ್ಪ ಆಯ್ತಾ? ನೋಡಿ, ಪ್ರೆಗ್ನೆಂಟ್ ಆದಾಗಂತಾರು ದೂರಿಂದ ಬರ್ಬೇಕಾ ಅಂತಂದ್ರೆ ಬರ್ಲೇಬೇಡಿ. ಬರಕಾದ್ರೆ ಮಾತ್ರ ಬನ್ನಿ. ಚಾಮರಾಜನಗರ, ಮೈಸೂರು, ಮಂಡ್ಯದ ಇದು 5-5 ಕಿಲೋಮೀಟರ್ ನಡೆಯುತ್ತೆ. ದಯವಿಟ್ಟು ಈ ತರ ಮಗಳೇ ಅಲ್ಲೇ ಬೇಡ್ಕೋಕಂದ ಎದ್ದಿ ಅಲ್ಲೇ ಸ್ನಾನ ಮಾಡಿ ಅವಳನ್ನೇ ಕರೀರಿ, ಅಲ್ಲೇ ಬರ್ತಾಳೆ. ಹೋಗ್ಬೋದಾ? ಹುಡ್ಕ ಮಗಳೇ. ಆಯ್ತಾ? ಅಪ್ಪನೂ ಸರಿಯಾ? ಎಷ್ಟನಾ ಅಳವೆ ಮಗನೇ ಹೆಂಗ್ ಮದುವೆ ಕೊಡ್ತೀವಿ ಗೊತ್ತಾ? ಏನಾರ ನಮ್ಮ ಹುಡುಗಿ ಮಾಡಿದೆ ನಾವೆಲ್ಲ ಗ್ಯಾಂಗು ಅಲ್ವಾ ಅಜ್ಜಿ? ನೋಡಮ್ಮ ಅಜ್ಜಿ, ಅಜ್ಜಿ ಬಾ, ನೀವು ಹುಡ್ಕೊಂಡ
ಮೊಮ್ಮಗಳೇ ಕಪ್ಪ, ಮೊಮ್ಮಗಳೇ.
ನಿಮ್ಮ ಮಗಳೇ? ಓ ಚೆನ್ನಾಗಾಯ್ತು ಬಿಡು. ನೀನ್ ಯಾರವ? ಹಾ, ತಿಪಟೂರು. ಏನ್ ವಿಶೇಷ? ಹಿಡ್ಕ ತಗ ಹುಡ್ಕ. ನಿಮ್ಮ ಮೊಮ್ಮಗಳೇ? ಮಕ್ಕಳ್ಯಾರು? ಸಾಕ್ತೀಯನ?
ಅದ ಈಗ
ಸಾಕ್ತೀರಿ ಇವನ್ನ ಅಜ್ಜಿಯ?
ನಮ್ ಜೊತೆ
ಸಾಕ್ತಾರ? ಸಾಕಲ್ಲ ಯಾರು?
ತಾಯಿ ಕೊಟ್ಟರು.
ನೀನು ಹುಷಾರ್ ಮಗಳೇ, ಅದು ನೀನು ಚಿಕ್ಕ ವಯಸ್ಸಿದೆ ಹಂಗೋಸ್ಕರ ಹುಷಾರಾಗಿರು. ಒಂದೇ ಲಿಮಿಟೇಷನ್ ಊಟ, ಲಿಮಿಟೇಷನ್ ನಿದ್ದೆ. ಅಮ್ಮ
ಕಾಲ್ ನಮಸ್ಕಾರ ಮಾಡಬೇಡಿ ಅಂತಾರೆ ಅವರು ದೊಡ್ಡವ್ರಿಗೆ.
ದೊಡ್ಡವ್ರು ಖಾಲಿ ಮಾಡಬಾರ್ದು, ಅದು ಮಾಡ್ತಾರೆ ಅಜ್ಜಿ. ನೀವೆಲ್ಲ ಯಾರು? ನೀವೆಲ್ಲ ಹುಷಾರಿಲ್ಲ ಅಂದ್ರೆ ದೇವ್ರಿಗೆ ಬಿಡ್ಬೇಕು, ದೊಡ್ಡರಲ್ಲ ನಮ್ಮ ಅವರೆಲ್ಲ. ಪಾಪ ನೀನು ಮೊಸರನ್ನ ಬೆಲ್ಲ ಬಾಳೆಹಣ್ಣು ತಿನ್ನು ಜಾಸ್ತಿ, ಗೊತ್ತಾಯ್ತಾ? ಚಿಕ್ಕ ಡೆಲಿವರಿ ಆಗ್ಲಿಕ್ಕಂದ ಈಗ ನೋಡಿ ಮುದ್ದು ಮುದ್ದು ನಮ್ಮ ಮಗಳ ಥರ ಇದೆಯಾ. ಪ್ರಸಾದ ಕೊಡು, ಬನ್ನಿ ನೋಡ್ತೀನಿ, ಇಬ್ಬರು ನೋಡ್ತೀನಂತೆ. ಫಸ್ಟ್ ನೋಡೋಣಂತೆ, ಪ್ರಸಾದ ತಿನ್ನು. ಕೊಡಿಲ್ಲ ಕೊಡಿಲ್ಲ. ಹಾಂ, ಏನು ಪ್ರಸಾದನಾ? ಇನ್ನೊಂದು ಕೂತ್ಕೊಂಡು ಕೊಡು, ಬಾ ಪ್ರಸಾದ ಇಟ್ಕೋ, ಇದು ಇಟ್ಕೋ, ಕೂತ್ಕೊಂಡು ಇಬ್ಬರು ತಿನ್ಸಿ ನಾನು ಹೇಳ್ತೀನಿ, ಮಾತಾಡ್ತೀನಂತೆ. ಇಬ್ರು ಹೊಡೀರಿ ಹೊಡೀರಿ, ಕರ್ಕೊಬೇಕು. ಬಣ್ಣ ಬಿಸಿ ಇದೆ ಭಾಳ. ಬಾ ಅಮ್ಮ, ಬಾ ಬಾ ಅಮ್ಮ, ಬಾ ಬಾ ಬಾ.
ಮಾವ ಮಾವ ಅಂತ ಹೇಳ್ಕೊಡ್ಬೇಕು ನೀನು. ಏನು ಬರೀ ಬಾ, ಅದಕ್ಕೆ ಹೇಳ್ಕೊಡ್ತೀಯ ಅಲ್ಲಪ್ಪ. ಬಂದ ಮಾವ ಅನ್ಬೇಕು ಅವರು, ನಿಂದ ಮುಂದಕ್ಕೆ ಹೇಳ್ತಾರೆ. ಯಾಕೆ ಎರಡು ಗಂಡು ಮಕ್ಕಳು ಅಲ್ಲಪ್ಪ, ಅದಕ್ಕೆ ಅಲ್ಲ ತಂಗಿ ಈಗ ನೋಡ್ಕೊಂಬಿಡೋಣ ಅಂತ ಹೋದ್ರೆ ಅಪ್ಪ ಯಾರು ಏನು ಕೊಡಂಗಿಲ್ಲ, ಹೋದಷ್ಟು ಜಾಸ್ತಿ ಇಟ್ಕೊಳ್ರು, ಎರಡು ಗಂಡವೇ ಗುರುಗಳೇ. ಐ ತಲೆಕೆಟ್ಟಿಗೆ ಅಲ್ಲಿ ಗುರುಗಳು ಅಲ್ಲಿಲ್ವ ಅಣ್ಣ. ಯಪ್ಪ ಎದುರು ಎತ್ತಾಕಿರ್ ನನಗೆ ಯಪ್ಪ ಎಲ್ಲೇ ಹೋಗೋಣ ಸುಮ್ಮನೆ ಹಾಸ್ಪಿಟಲ್ ಮಂಕೋಬೇಕಾಗ್ತದೆ. ಹೂವ ನೋಡಿ, ಇನ್ನೊಂದು, ಯಾರೇ ಕಾಯಿ ಹೊಡೆಯರಂದ್ರೆ ಈಗ ಹೊಡಿಬಾರ್ದು. ದಯವಿಟ್ಟು 30 ರೂಪಾಯಿ 40 ರೂಪಾಯಿ ಕಾಯಿ, ಯಾರೇ ಕಾಯಿ ಹೊಡೆ ಆಸೆ ಇದ್ರೆ ಕಾಯಿನ ಹೊಡೆದಿಕ್ಕಿ ಯಾರೋ ತಗೊಂಡಾಗ ಅಡುಗೆ ಮಾಡ್ಕೊಂತಾರೆ, ಇಲ್ಲ ನಾಯಿಗಳು ತಿಂತವೆ. ದಯವಿಟ್ಟು ಯಾರು ವೇಸ್ಟ್ ಮಾಡ್ಬೇಡಿ. ನಾಲ್ಕು ಕೊಟ್ಬಿಡ್ತೀನಿ ನಾನು, ಸಿಕ್ಬಿಟ್ರೆ ಬಮ್ಮಲ್ಲಿ ತಾಯಿ. ಎಲ್ಲಿ ಅಜ್ಜಿ? ಅಜ್ಜಿ ಎದ್ಕೆಂತೀಯ? ಅವ್ರ ಥರ ನಾವು ಇರೋಕ್ಕಾಗ್ತನಕ? ಹಾಂ, ನಿಮ್ಮ ಅಪ್ಪ ತಕ್ಕ ಕಲ್ಲ ತಕಲ್ಲ ನಮ್ಮ ಕೈಲಿ. ಬ್ಯಾಗ್ ತೂಕೈತಮ್ಮ ಇಟ್ಕೊಳ್ಳೆ. ಇನ್ನು ಮಗ ಹೊಟ್ಟೆ ಮಗ ಸಾಕ ಮಮ್ಮಿ. ಯಾರೋ ಕೂಸಿ ಮದುವೆ ಮಾಡ್ಯಾರ. ಸರಿ, ಎಷ್ಟು ವಯಸ್ಸು ನಿಮಗೆ? ಹಾಂ, ಸುಳ್ಳು ಹೇಳ್ತಾಳೆ ತಮರ. ಮತ್ತೆ ಯಾರು ಯಜಮಾನ್ರಾರ ಹೇಳ? 22ರಲ್ಲಿ ಹೋಗಿ ಹೇಳ್ಕೊಟ್ಟಿ ನಿನ್ ಕಳ್ಳ ಕಂದ. ಪ್ರಾಮಿಸ್ ಮಾಡಿ ಮತ್ತೆ ಅನ್ನ ಅಪ್ಪ ಅನ್ನ ಅಪ್ಪ ಮುಟ್ಟಿ ಪ್ರಾಮಿಸ್ ಮಾಡ. ಏ ಇಲ್ಲ ನೋಡ್ರಿ ಹೆಂಗ್ ಸುಳ್ಳು ಹೇಳ್ತಾಳೆ ಅಪ್ಪ ಮುಟ್ಟಿ. ಯಾವ ಊರಪ್ಪ? ಹೊಟ್ಟೆ ತುಂಬ ಊಟ ಮಾಡಿ ಮಗ, ಗೊತ್ತಾಯ್ತಾ? ಪ್ರೆಗ್ನೆಂಟ್ ಇದೆಯಾ? ಎಷ್ಟು ತಿಂಗಳು? ರನ್ನಿಂಗ್ ಮಾಡಬಾರ್ದಕ್ಕಂತ ಇಷ್ಟರ ಅಲ್ಲಿ ಮೆಲ್ಲ ಇಳಿಬೇಕಂದ ಹೋಗ್ಬೇಕು ಹೋಗ್ಬೇಕಾ? ಏನು ಮಾಡ್ತಿ ಕೆಲಸ? ಅಪ್ಪನ ಹಾಕ್ತೀನಿ, ಪರವಾಗಿಲ್ವಾ? ಹೊಟ್ಟೆ ತುಂಬ್ತಾ ಇದ್ದಾನೆ, ಹೊಟ್ಟೆ ತುಂಬಿ ಸಾಕ್ಬಿಡ್ ಪಾಪ. ಅಲ್ವಾ? ಮುಂದೆ ಬಾ, ನೋಡ್ಕೊಳ್ಳೋಣ ನಮ್ಮಲ್ಲಿ ಬರೋಣ.
ಕೊಡಿ ಕೊಡಿ ಕೊಡು ಕೊಡು.
ಅಪ್ಪಾಜಿ, ನೀವೇ ನಮಗೆ ಪ್ರಸಾದ ಕೊಡಬೇಕು. ನಾನು ಕೆಲ್ಸಕ್ಕೆ ಹೋಗ್ಬೇಕು, ಡ್ಯೂಟಿಗೆ.
ಏನ್ ಕೆಲಸ?
ಪೊಲೀಸ್ನವರು.
ಎಲ್ಲಿ?
ನಾನು ಚಾಮರಾಜನಗರ ಜಿಲ್ಲೆ ಗುಂಡ್ಲುಪೇಟೆ ತಾಲೂಕು ಬೇಗೂರು.
ಪೊಲೀಸರ?
ಪೊಲೀಸರು.
ಯಾವಾಗ ಒಂದ್ಸರಿ.
ನಾವು ಇಲ್ಲಿ ಡ್ಯೂಟಿಗೆ ಬಂದಿದ್ವಿ.
ಎಲ್ಲಿ?
ದತ್ತ ಜಯಂತಿಗೆ.
ಯಾರ್ಯಾರು ಬಂದಿರಿ?
ನಾನೊಬ್ಬನೇ ಬಂದೆ ಸರ್, ಯಾರೂ ಬರಲಿಲ್ಲ.
ಏ ಭಾಳ ಸಂತೋಷ, ಭಾಳ ಸಂತೋಷ.
ನಮ್ಮ ಮನೆಯವರು ದೇವಸ್ಥಾನಕ್ಕೆ ಹೋಗೇ ಬರಬೇಕು ಅಂತ ಹೇಳಿದ್ರು. ಹಾಗಾಗಿ ನಿಮ್ಮನ್ನು ದರ್ಶನ ಮಾಡ್ಕೊಂಡು ಹೋಗ್ಲಿಕ್ಕೆ ಬಂದೆ.
ಒಂದ್ಸರಿ. ಇಲ್ಲ ಇಲ್ಲ, ನೀವು ಒಳ್ಳೆ ಕೆಲಸ, ಪೊಲೀಸ್ ಕೆಲಸ ಮಾಡ್ತೀವಿ, ಒಳ್ಳೆ ಕೆಲಸ ಮಾಡ್ತೀರಿ. ನಾವು ನಿಮ್ಮ ಮುಂದೆ ಏನು ನಮ್ದಲ್ಲ ನೋಡಿ, ನಾವು ಸುಮ್ಮನೆ ದುಡ್ಡು ಹೊಟ್ಟೆ ಪಾಡೋ, ನಾವು ಸುಮ್ಮನೆ ಏ ಮೊಬೈಲ್ ಇದೆಯಾ?
ನಿಮ್ಮನ್ನು ನೋಡಲೇಬೇಕು ಅಂತ ನಮ್ಮ ಮನೆಯವರು ಹೇಳಿದ್ರು ಸ್ವಾಮಿ. ಖಂಡಿತವಾಗಿ ಸರ್.
ತಗೊಳ್ಳಿ, ತೋರ್ಸ್ಬಿಡಿ ಮನೆಯವರಿಗೆ.
ಬಪ್ಪ.
ಸ್ವಾಮಿ ಅವ್ರು ಇಂಥ ಕೆಲಸ ಮಾಡ್ತೀವಿ ಅಂತ ಬಂದು ಮುಂದೆ ಬರ್ಬಾಯಿತ್ತು ಮನುಷ್ಯ. ಕೇವಲ ಬಂದ ಮನುಷ್ಯ ಒಂದ್ಸರಿ ನಿಮ್ಗೆ ಮನ್ಸ್ಪೂರ್ತಿ ಹೆಂಗೆ ಅಂದ್ಬಿಡೋಣ ಅಣ್ಣ. ಯಾಕೆಂದ್ರೆ ಪಬ್ಲಿಕ್ ಸರ್ವೆಂಟ್ ನೀವೆಲ್ಲ ಅಂದ್ರ ದೇವ್ರು ನಿಮ್ಗೆ ಹೆಚ್ಚಿನ ಆಚಾರ ಕೊಡ್ಲಣ್ಣ. ಸರ್ ಪೊಲೀಸ್ ಕೆಲಸ ನೀನ್ ಬಾ, ನಾನು ಹೋಗ್ತೀನಿ, ನೀ ಇಲ್ಲಿ ಬಾ.
ಒಂದು ತಮ್ಮ ಒಂದು ಕೊಡು.